ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ಪಾದಯಾತ್ರೆ ನಡೆಸುತ್ತಿರುವುದನ್ನು ಖಂಡಿಸಿ ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ನಡೆಸುವ ವೇಳೆ ಷಣ್ಮುಖ ಶಿರ್ಸ್ಗಿ ಎಂಬ ಯುವಕನು ಆತ್ಮಹತ್ಯೆಗೆ ಪ್ರಯತ್ನ. ಮೈ ಮೇಲೆ ಡೀಸೆಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಷಣ್ಮುಖ ಶಿರ್ಸ್ಗಿ ಕೈಯಲ್ಲಿರುವ ಡೀಸೆಲ್ ಡಬ್ಬವನ್ನು ಕಸಿದುಕೊಂಡು ಸಮಾಧಾನಪಡಿಸಿದ ಸಹ ಹೋರಾಟಗಾರರು.
ಕರ್ನಾಟಕದಲ್ಲಿ ಒಂದು ಕೆಟ್ಟ ಸಂಸ್ಕೃತಿಯನ್ನ ಇವತ್ತು ಬಿಜೆಪಿ ಪಕ್ಷ, ಬಿಜೆಪಿ ಪಕ್ಷದ ಕೇಂದ್ರ ಸರ್ಕಾರ, ಇವತ್ತು ಬಿಜೆಪಿ ಪಕ್ಷದ ರಾಜ್ಯಪಾಲರು ಇವತ್ತು ಕರ್ನಾಟಕದಲ್ಲಿ ಒಂದು ಕೆಟ್ಟ ಸಂಸ್ಕೃತಿ ಪ್ರಾರಂಭಿಸಿದ್ದಾರೆ ಬಂಧುಗಳು. ಇವತ್ತು ಈ ನಾಡಿನಲ್ಲಿ ಬಡವರಿಗಾಗಿ, ಬಡವರ ಮಕ್ಕಳಿಗಾಗಿ, ಬಡವರ ಕುಟುಂಬಗಳಿಗಾಗಿ, ಈ ರಾಜ್ಯದಲ್ಲಿರುವಂತ ಎಲ್ಲ ಬಡವರ ಕಲ್ಯಾಣಕ್ಕಾಗಿ ಯಾವರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್. ಅಂತ ಒಬ್ಬ ಮಹಾನಾಯಕ ಇವತ್ತು ಈ ರಾಜ್ಯಕ್ಕೆ ಅವಶ್ಯಕತೆ ಇದೆ, ಈ ದೇಶಕ್ಕೆ ಕೂಡ ಇಂಥ ಒಬ್ಬ ನಾಯಕರ ಅವಶ್ಯಕತೆ ಇದೆ. ಅಂತ ಒಬ್ಬ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಯಾವುದೇ ತಪ್ಪು ಮಾಡಲಾರ್ದೇನೆ ಇವತ್ತು ಬಿಜೆಪಿಯವರ ಕುತಂತ್ರದಿಂದ, ಇವತ್ತು ಜೆಡಿಎಸ್ನ ಕುಮಾರಸ್ವಾಮಿಯ ಕುತಂತ್ರದಿಂದ, ಇವತ್ತು ಬಿಜೆಪಿ ಪಕ್ಷದ ಕೆಟ್ಟ ಸಂಸ್ಕೃತಿಯಿಂದ ಇವತ್ತು ಕಳಂಕ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಆಗಲಿಕ್ಕೆ ನಾವೆಲ್ಲ ಬಿಡೋದಿಲ್ಲ. ಇವತ್ತು ಹಿಂದುಳಿದ ಅಲ್ಪಸಂಖ್ಯಾತ ದಲಿತರ ನಾಯಕ, ಇವತ್ತು ಗಟ್ಟಿತನದ ನಾಯಕ ಯಾರಾದ್ರೂ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅಂತ ಒಬ್ಬ ನಾಯಕನಿಗೆ ಏನಾದರೂ ಚ್ಯುತಿ ತರುವ ಕೆಲಸ ಇವತ್ತು ಬಿಜೆಪಿ, ಇವತ್ತು ಜೆಡಿಎಸ್, ಈ ರಾಜ್ಯದಲ್ಲಿರುವಂತ ಭ್ರಷ್ಟ ಸರ್ಕಾರ ನಡೆಸಂತವ್ರು ನೀವು ಬಿಜೆಪಿಯವರು. ಈ ಹಿಂದೆ ನಿಮ್ಮ ಸರ್ಕಾರವನ್ನ ನಾವು ನೋಡಿದ್ದೇವೆ. 40% ಸರ್ಕಾರ ಅಂತ ಇಡೀ ದೇಶ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಸುದ್ದಿ ಆಗಿತ್ತು. ಅಂತ ಒಂದು ಕೆಟ್ಟ ಸರ್ಕಾರ ನಡೆಸಂತ ಬಿಜೆಪಿಯವರು ನಿಮಗೆ ತಕ್ಕ ಪಾಠ ಈ ರಾಜ್ಯದ ಜನತೆ ಕಲಿಸಿದ್ದಾರೆ. ಇವತ್ತು ರಾಜ್ಯದ ಜನತೆ ತಕ್ಕ ಪಾಠ ಕಲಿಸಿದ್ರು ಕೂಡ ಇವತ್ತು ನೀವು ಅನ್ಯ ಮಾರ್ಗದಿಂದ, ಕೆಟ್ಟತನದಿಂದ, ಇವತ್ತು ಕುತಂತ್ರದಿಂದ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ನೋಟಿಸ್ ಕೊಡೋ ಕೆಲಸ, ಅವರ ಹೆಸರಿಗೆ ಚ್ಯುತಿ ತರೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಒಂದು ವೇಳೆ ಏನಾದರೂ ನೀವು ಇದನ್ನೇ ಮುಂದುವರಿಸಿದ್ರೆ ಇಡೀ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನ ನಾವು ಮಾಡಬೇಕಾಗ್ತದೆ. ಅದನ್ನ ಮೋದಿ ಅವರು ಇವತ್ತು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಆ ಉಗ್ರವಾದ ಹೋರಾಟವನ್ನ ತಡ್ಕೊಳ್ಳಲಿಕ್ಕೆ ನೀವು ತಯಾರಾಗಿರ್ಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ನನ್ನ ಹೆಸರು ಲಚ್ಚಪ್ಪ ಜಮಾದಾರ್, ST ಹೋರಾಟ ಸಮಿತಿ ರಾಜ್ಯ ಅಧ್ಯಕ್ಷ.
ನಾನು ಗುರುನಾಥ್ ಪೂಜಾರಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷ, ಕಲಬುರ್ಗಿ ಜಿಲ್ಲೆ. ನನ್ನ ಜೊತೆ ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರ ಪೂಜಾರಿ ಅವರಿದ್ದಾರೆ, ಚೌಹಾಣ್ ಅವರಿದ್ದಾರೆ, ಶಿವಲಿಂಗಪ್ಪ ವಡ್ಡಿ ಅವರಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ 2013ರಿಂದ 18ರವರೆಗೆ ಸರ್ಕಾರವನ್ನು ನಡೆಸಿ ಬಡ ಜನರ, ನಿರ್ಗತಿಕ ಜನರ ಬಾಳನ್ನ ವ್ಯವಸ್ಥಿತವಾಗಿ ಸುಲಲಿತವಾಗಿ ಮಾಡಿರುವಂಥ ಏಕೈಕ ವ್ಯಕ್ತಿ. ಪುನಃ 2023ರಲ್ಲಿ ನೀನೇ ಬೇಕು ನೀನೇ ಬೇಕು ಅಂತಕ್ಕಂಥ ಪಂಚ ಗ್ಯಾರಂಟಿಯ ಸರದಾರ ಶ್ರೀಮಾನ್ ಸಿದ್ದರಾಮಯ್ಯನವರು ಇವತ್ತಿನ ದಿವಸ 2023ರಿಂದ 24ರವರೆಗೆ ಪಂಚ ಗ್ಯಾರಂಟಿ, ಯಾರಿಗೆ ಅನ್ನ ಇಲ್ಲ ಅನ್ನ ಕೊಡ್ತಕ್ಕಂಥ ಕೆಲಸ, ಯಾವ ಮಹಿಳೆಗೆ ದೇವಸ್ಥಾನ ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಫ್ರೀ ಆಗಿ ಬಸ್ಸು, ಸ್ಕೂಲಿಗೆ ಹೋಗ್ಬೇಕಂದ್ರೆ ಫ್ರೀ ಆಗಿ ಬಸ್ಸು, ನೌಕರದಾರಿಗೆ ಫ್ರೀ ಆಗಿ ಬಸ್ಸು, ಇವತ್ತಿನ ದಿವಸ ಎಲ್ಲರಿಗೂ ಕರೆಂಟ್ ಫ್ರೀ. ಇವತ್ತಿನ ದಿವಸ ನಿರುದ್ಯೋಗಿ ಯುವಕರಿಗೆ ಇವತ್ತಿನ ದಿವಸ ಭತ್ಯೆ ಕೊಡ್ತಕ್ಕಂಥ ಅತ್ಯಂತ ಪವಿತ್ರವಾದ ಪಂಚ ಗ್ಯಾರಂಟಿಯನ್ನ ಕೊಟ್ಟಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸಬೇಕು ಅಂತಕ್ಕಂಥ ಕೇಂದ್ರದ ಬಿಜೆಪಿ ಸರ್ಕಾರ, ಕರ್ನಾಟಕ ರಾಜ್ಯದ ಛೋಟಾ ಪಕ್ಷ ಜೆಡಿಎಸ್ ಪಕ್ಷ ಎರಡು ಪಕ್ಷಗಳು ಕೂಡಿಕೊಂಡು ಕುತಂತ್ರವನ್ನ ಮಾಡಿ ಸಿದ್ದರಾಮಯ್ಯನವರಿಗೆ ಇಳಿಸಬೇಕು ಅಂತಕ್ಕಂಥ ಹಿಂಬಾಗಿಲಿನ ರಾಜಕಾರಣ. ಏನು ಹಿಂಬಾಗಿಲಿನ ರಾಜಕಾರಣ ಅಂತಂದ್ರೆ ಮಾನ್ಯ ರಾಜ್ಯಪಾಲರ ಮುಖಾಂತರ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಒಂದು ಮೂಡಾದಲ್ಲಿ ಸೈಟ್ ಕೊಟ್ಟಿರುವಂತ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಕೊಂಡು, ಏನ್ರಿ ಸ್ವಲ್ಪ ಶ್ರೀಮತಿ ಪಾರ್ವತಿ ಅವರಿಗೆ ಸಣ್ಣ ಒಂದು ಸೈಟ್ ಕೊಟ್ಟಿರುವಂತಕ್ಕಂಥ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಕೊಂಡು ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರದ ಒತ್ತಡದ ಮೇಲೆ ಸಿದ್ದರಾಮಯ್ಯ ನೋಟಿಸ್ ಕೊಡೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವ ಕುಂದು ತರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನ ಖಂಡಿಸಿ ಕಲಬುರ್ಗಿ ಜಿಲ್ಲಾ ಕುರುಬರ ಸಂಘ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನವ ಸರಪಳಿಯನ್ನ ಮಾಡಿಕೊಳ್ಳುವ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಿದ್ದರಾಮಯ್ಯನವರೇ, ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆ ಕುರುಬರಲ್ಲ, ನಿಮ್ಮ ಜೊತೆ ಇಡೀ ಅಹಿಂದ ವರ್ಗ ನಿಮ್ಮ ಜೊತೆ ಇದೆ, ಇಡೀ ಕರ್ನಾಟಕದ ಬಡವರು, ಶೋಷಿತರು, ಹಿಂದುಳಿದವರು, ದಲಿತರು ಎಲ್ಲರೂ ನಿಮ್ಮ ಪರವಾಗಿದ್ದಾರೆ. ನೀವು ಧೈರ್ಯದಿಂದ ಸರ್ಕಾರ ನಡೆಸ್ರಿ. ರಾಜ್ಯಪಾಲರಿಗೆ ನಿಮಗೆ ಕೊನೆಯ ಅವಕಾಶ ಕೊಡ್ತೇವೆ. TJ Abraham ಅಂತಕ್ಕಂಥ ನಿನ್ನೆ ನಾನು ಹೇಳಿದ್ದೇನೆ ಪತ್ರಿಕಾ ಸ್ಥಳದಲ್ಲಿ, 25 ಲಕ್ಷ ರೂಪಾಯಿ ನೀನು ದಂಡ ಕಟ್ಟದೇ ಇದ್ರೆ ನಕಲಿ RTI TJ Abraham 25 lakh ರೂಪಾಯಿ ದಂಡ ಕಟ್ಟದೇ ಇದ್ರೆ ನಿನಗೆ ಈ ಕೋರ್ಟಿನ ಆವರಣದಿಂದ ಹೊರಗೆ ಹಾಕಲ್ಲ ಅಂತಕ್ಕಂಥ ಚೀಮಾರಿ ಹಾಕಿರುವಂತ ನಕಲಿ RTI ಕಾರ್ಯಕರ್ತ ಒಂದು ಅಪ್ಲಿಕೇಶನ್ ಕೊಟ್ಟಿದ್ರ ಮೇಲೆ ನೋಟಿಸ್ ಕೊಡ್ತೀರಂತಂದ್ರೆ ರಾಜ್ಯಪಾಲರೇ, ನಿಮ್ಮ ತಲೆಯಲ್ಲಿ ಏನು ಸಂವಿಧಾನ ಇದೆಯೋ, ನಿಮ್ಮ ತಲೆಯಲ್ಲಿ ಏನು BJP ಇದೆಯೋ, ನಿಮ್ಮ ತಲೆಯಲ್ಲಿ ಏನು RSS ಇದೆಯೋ, ಆ RSS BJP ಖಂಡಿಸ್ರಿ. ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವ್ರ ಪರವಾಗಿ ಆ ನೋಟಿಸ್ ವಾಪಸ್ ತಗೋರಿ, ಇವ್ರಿಗೆ ಅನುಕೂಲ ಮಾಡಿಕೊಡ್ರಿ ಸರ್ಕಾರ ನಡ್ಸಕ್ಕ. ಮತ್ತು ಒಂದು ವೇಳೆ ನೀವು ಇದಕ್ಕೂ ಮೀರಿ ಇದಕ್ಕೂ ಮೀರಿ ಮತ್ತೊಂದು ನೋಟಿಸ್ ಏನಾದರೂ ನೀವು ಕೊಟ್ರಿ ಅಂತಂದ್ರೆ ರಾಜ್ಯದಲ್ಲಿ ಆಗ್ತಕ್ಕಂಥ ರಕ್ತಪಾತಕ್ಕೆ ಕಾರಣ ಶ್ರೀಮಾನ್ ತಾವರ್ ಚಂದ್ ಗೆಹ್ಲೋಟ್ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದು ರಾಜ್ಯಪಾಲರು, ನೀವೇನಾದರೂ ಗುಜರಾತಲ್ಲೂ ಮಧ್ಯಪ್ರದೇಶದಲ್ಲೂ ಎಲ್ಲರೂ ಮಾಡ್ಬೋದು, ಕರ್ನಾಟಕದಲ್ಲಿ ಒನ್ ಆ್ಯಂಡ್ ಓನ್ಲಿ ಸಿದ್ದು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಕುತ್ತು ಬರಬಾರ್ದು, ಕುತ್ತು ಬಂದರೆ ನಿಮ್ಮ ಕತ್ತು ಇಸುಕುವಂಥ ಪ್ರಸಂಗ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು.